ಆಟೋ ರಿಕ್ಷಾದಲ್ಲಿ ಸಾಗಿಸಲಾಗುತ್ತಿದ್ದ ಗಾಂಜಾ ಹಾಗೂ ಆರೋಪಿಗಳನ್ನು ಊರವರು ಸೆರೆ ಹಿಡಿದು ಪೊಲೀಸರಿಗೊಪ್ಪಿಸಿದ್ದಾರೆ. ಕಂಠಪೂರ್ತಿ ಮದ್ಯ ಸೇವಿಸಿ ಚಲಾಯಿಸುತ್ತಿದ್ದ ಆಟೋ ರಿಕ್ಷಾವೊಂದು ವರ್ಕಾಡಿ ಸಮೀಪದ ನಂದಾರ ಪದವಿನಲ್ಲಿ ಮಂಗಳವಾರ ಸಂಜೆ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ನಿಂತಿದೆ. ಕೂಡಲೇ ಸ್ಥಳಕ್ಕೆ ತಲುಪಿದ್ದ ಊರವರು ರಿಕ್ಷಾದಲ್ಲಿದ್ದವರನ್ನು ಹೊರತೆಗೆದಾಗ ರಿಕ್ಷಾದೊಳಗೆ ಗಾಂಜಾ ಪತ್ತೆಯಾಗಿದೆ. ಕೂಡಲೇ ಸ್ಥಳೀಯರು ರಿಕ್ಷಾದಲ್ಲಿದ್ದ ಮೂವರನ್ನು ಸೆರೆ ಹಿಡಿದು ಮಂಜೇಶ್ವರ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಮಾಹಿತಿ ಅರಿತು ಕೂಡಲೇ ತಲುಪಿದ ಮಂಜೇಶ್ವರ ಎಸ್ಐ ರತೀಶ್ ಗೋಪಿ ನೇತೃತ್ವದ ತಂಡ ಆರೋಪಿಗಳಾದ ಮಂಗಳೂರು ಮಂಜನಾಡಿ ನಿವಾಸಿ ಜಾಫರ್ ಸಿದ್ದಿಕ್, ಉಳ್ಳಾಲ ನಿವಾಸಿ ಮೊಹಮ್ಮದ್ ಸಿರಾಜುದ್ದೀನ್ ಹಾಗೂ ಮಂಗಳೂರು ಬೆಂಗರೆ ನಿವಾಸಿ ಮೊಹಮ್ಮದ್ ನಿಯಾಜ್ ಎಂಬುವರನ್ನು ವಶಕ್ಕೆ ತೆಗೆದು ಆಟೋ ರಿಕ್ಷಾದಲ್ಲಿ ಪತ್ತೆಯಾದ ಸುಮಾರು 1 ಕಿಲೋ ತೂಕದ ಗಾಂಜಾ ಹಾಗೂ ಸಾಗಾಟ ಮಾಡಲು ಉಪಯೋಗಿಸಿದ ಆಟೋ ರಿಕ್ಷಾವನ್ನು ಠಾಣೆಗೆ ಕೊಂಡೊಯ್ದಿದ್ದಾರೆ. ಕಾರ್ಯಾಚರಣೆಯಲ್ಲಿ ಎಸ್ಐಗಳಾದ ಉಮೇಶ್, ಅತುಲ್ ರಾಮ್, ಎಸ್ಪಿಒ ಧನೇಶ್, ಚಾಲಕ ಪ್ರಶೋಭ್, ಸಿಪಿಒಗಳಾದ ದಿಲೀಪ್, ಜಿನೇಶ್ ಕುಮಾರ್, ಅನೂಪ್ ಮೊದಲಾದವರು ಪಾಲ್ಗೊಂಡಿದ್ದರು.